ಕೂಡಲೇ ಸಗ್ರಾರ ಮತ್ತು ಇರಕಸಂದ್ರ ಸರ್ವೆ ನಂಬರಲ್ಲಿ ಯಾವುದೇ ಕಾರಣ ಗಣಿಗಾರಿಕೆ ನೀಡಬಾರದು. ಈ ಕೂಡಲೇ ಗಣಿಗಾರಿಕೆ ನೀಡಲು ಕುಮ್ಮಕ್ಕು ನೀಡುತ್ತಿರುವ ಮಾಜಿ ಸಚಿವರಿಗೆ ಹೇಳಿ ಧಿಕ್ಕಾರ. ಅಧಿಕಾರಿಗಳ ಮೇಲೆ ಒತ್ತಡ ಹಾಕುತ್ತಿರುವ ಮಾಜಿ ಸಚಿವರಿಗೆ ಹೇಳಿ ಧಿಕ್ಕಾರ. ಆ ಕಡೆ ಇರುವ ಹತ್ತಾರು ಗ್ರಾಮಗಳ ಆರೋಗ್ಯವನ್ನು ಉಳಿಸಲೇಬೇಕು. ಈ ಕೂಡಲೇ ಗಣಿಗಾರಿಕೆ ನಿಷೇಧ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಎಸಗ್ರಾರ ಮತ್ತು ಇರಕಸಂದ್ರ ಗ್ರಾಮದಲ್ಲಿ ಗಣಿಗಾರಿಕೆ ಅನುಮತಿ ನೀಡಬಾರದು. ಹತ್ತಾರು ಹಳ್ಳಿಗಳ ರೈತರ ಬಾಳು ಬೆಳಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಗಣಿಗಾರಿಕೆ ಕೂಡಲು ಮುನ್ನ ಮುಂದಾಗಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರ ವಾಸ್ತವಾಂಶವನ್ನು ಮರೆಮಾಚಿರುವ ಉಪವಿಭಾಗಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸರ್ವೆ ನಂಬರ್ ಅರವತ್ತು, ಇರಕಸಂದ್ರ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಬೆಂಗಳೂರು ಮೂಲದವರು ಇಲ್ಲೇನು ಕಲ್ಲು ಕಟ್ಟಡಕ್ಕಾಗಿ ಗಣಿಗಾರಿಕೆ ಮಾಡಲು ಅನುಮತಿಯನ್ನು ಕೊಟ್ಟು ಜಿಲ್ಲಾಡಳಿತಕ್ಕೆ ಏನು ಮನವಿಗಳನ್ನು ಸಲ್ಲಿಸಿದ್ದಾರೆ. ಅದರಂತೆ ಇಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಏನು ಮಾರ್ಚ್ ತಿಂಗಳಲ್ಲೇ ಸಹ ಈ ಒಂದು ಗಣಿಗಾರಿಕೆಗೆ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಅವಕಾಶ ಕೊಡಬಾರ್ದು ಅಂತೇಳಿ ಮನವಿಗಳನ್ನು ಕೊಟ್ಟಿದ್ದಾರೆ. ಆ ಮನವಿಗಳನ್ನು ಮೀರಿ ಈ ಗ್ರಾಮಸ್ಥರನ್ನು ಯಾವುದೇ ಒಂದು ಮನವಿಗಳ ಲೆಕ್ಕವನ್ನು ಅದನ್ನು ಯಾವುದೋ ಪರಿಶೀಲನೆ ಮಾಡದೆ ಉಪವಿಭಾಗಾಧಿಕಾರಿಗಳು ತಹಸೀಲ್ದಾರ್ ಅವರು ಏನು ಮಾಡಿದ್ದಾರೆ ಅಂದರೆ ಜಂಟಿ ಸರ್ವೆ ಮತ್ತು ಸ್ಥಳ ಪರಿಶೀಲನೆ ಸ್ಥಳ ಪರಿಶೀಲನೆ ಮಾಡುವಾಗ ಯಾರಿಗೂ ಮಾಹಿತಿ ಕೊಟ್ಟಿಲ್ಲ ಹಳ್ಳಿಯವರಿಗೆ. ಸಾಯಂಕಾಲ ಐದುವರೆಗೆ ಬಂದಿದ್ದಾರೆ, ಹೋಗ್ತಾರೆ. ಯಾವ ಒಂದು ಕಚೇರಿಯಲ್ಲಿ ಹೋಗಿ ಕೇಳಿದ್ರೆ ವರ್ತೂರು ಕಟ್ತಾನ ಅಂತ ಕೇಳ್ತಾರೆ. ಏನು ವರ್ತೂರು ಕಟ್ತಾ ಅಂದರೆ ವರ್ತೂರು ಅಂದರೆ ಅಷ್ಟು ಫೇಮಸ್ ಆಗ್ಬಿಟ್ಟಿದೆಯಾ? ಇಲ್ಲಿ ಕೇಳ್ತಾರೆ ಏನಂದರೆ ಈ ಎರಡೂ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ಇಲ್ಲಿ ಸಿಂಗ್ಲುಂಟಮ್ಮ ಕೆರೆ ಇದೆ, ಅದು ನೂರಾರು ವರ್ಷಗಳ ಇತಿಹಾಸ ಇದೆ, ದೇವಸ್ಥಾನ ಇದೆ, ಮನೆಗಳಿದೆ, ಸಾವಿರಾರು ಜಿಂಕೆಗಳು ನವಿಲುಗಳೆಲ್ಲ ಇದೆ. ಅವಕ್ಕೆಲ್ಲ ನೀರು ಕುಡಿಯೋ ನೀರಂದರೆ ಇದೆ, ಬೇಸಿಗೆಯಲ್ಲಿರ್ಬೋದು, ಮಳೆಗಾಲ ಎಲ್ಲ ಕಾಲದಲ್ಲೂ. ಇಂತಹ ಸಂದರ್ಭ, ಇಂತಹ ಒಂದು ಪರಿಸರ ಇರುವಂತಹ ವಾತಾವರಣದಲ್ಲಿ ಗಣಿಗಾರಿಕೆ ಕೊಡಬಾರ್ದು ಅಂತೇಳಿ ಇವತ್ತು ಸುತ್ತಮುತ್ತಲ ಹತ್ತಾರು ಗ್ರಾಮಸ್ಥರು ಮತ್ತು ಈ ಚಿಟ್ನಳ್ಳಿ ಗೇಟನ್ನು ಬಂದ್ ಮಾಡುವ ಮುಖಾಂತರ ಮಾನ್ಯ ಗಣಿ ಅಧಿಕಾರಿಗಳಂತ ನಮ್ಮ ಕೋದಂಡನವ್ರು ಬಂದಿದ್ದಾರೆ, ಮತ್ತು ಪರಿಸರ ಇಲಾಖೆಯವ್ರು ಬಂದಿದ್ದಾರೆ, ಮಂಜಣ್ಣವ್ರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅವರು ಹೇಳ್ತಾರೆ ಅಷ್ಟೇ, ನಾವು ವಾಸ್ತವ ವರದಿ ಕೊಡ್ತೀವಿ, ಯಾಕಂದ್ರೆ ಅಲ್ಲಿ ಹೋರಾಟ ಮಾಡಿದ ಮಕ್ಕಳು ಇಲ್ಲಿ ಬಂದಿದ್ದಾರೆ, ಸ್ಥಳ ಪರಿಶೀಲನೆ ಮಾಡಿದರೆ ಅವ್ರಿಗೂ ಮನವರಿಕೆ ಆಗಿದೆ. ಆ ಮನವರಿಕೆ ಆಗಿರುವ ಹಿನ್ನೆಲೆಯಲ್ಲಿ ನಾವು ಹತ್ತಾರು ಜ ಹತ್ತಾರು ಹಳ್ಳಿಗಳ ಜನರು ನಾವು ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ ಅಧಿಕಾರಿಗಳ ಮೇಲೆ. ನಮ್ಮ ಗಣಿಗಾರಿಕೆಗೆ ಅವರು ಯಾವುದೂ ಕಾರಣಕ್ಕೂ ಕೊಡೋದಿಲ್ಲ. ನಮ್ಮ ಪರಿಸರ ಮತ್ತು ಕೆರೆ ಮತ್ತು ಜನರ ಒಂದು ಆರೋಗ್ಯ ಮತ್ತು ಕೃಷಿ ಭೂಮಿಯನ್ನು, ಜಾನುವಾರುಗಳನ್ನು, ಜಿಂಕೆಗಳನ್ನು ಉಳಿಸ್ತಾರೆ ಅನ್ನೋ ಎಂಬ ಒಂದು ಮನೋಭಾವದಿಂದ, ಒಂದು ಆಶಾಭಾವನೆಯಿಂದ ಅವ್ರಿಗೆ ಮನವಿಗಳನ್ನು ಕೊಟ್ಟಿದ್ದೀವಿ. ಮನವಿಗಳಿಗೂ ಸ್ಪಂದಿಸಿದ್ದಾರೆ. ಈ ಮನವಿಗಳಿಗೂ ಸ್ಪಂದಿಸಿ ಹೋರಾಟಕ್ಕೂ ಸ್ಪಂದಿಸದೆ ಏನಾದ್ರೂ ಜಿಲ್ಲಾಡಳಿತ ಒಂದು ಮಾಜಿ ಸಚಿವರ ಒಂದು ಒತ್ತಡಕ್ಕೆ ಮಣಿದರೆ ಮುಂದೆ ರೈತ ಕ್ರಾಂತಿನೇ ಆಗ್ತದೆ. ಯಾವ ರೀತಿ ರೈತ ಕ್ರಾಂತಿ ಅಂತ ನಾವು ಹೇಳಲ್ಲ, ಮಾಡಿ ತೋರಿಸ್ತೀವಿ. ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ಇವತ್ತು ಕಬ್ಬು ಬೆಳೆಗಾರರು ಆಕ್ರೋಶ ಆಗ್ತಾರೆ, ಅದು ಎರಡು ಪಟ್ಟು ನಮ್ಮ ಈ ಒಂದು ಕೆರೆ ಹತ್ತಾರು ಹಳ್ಳಿಗಳು ಉಳಿಸುವಂಥ ಹೋರಾಟಕ್ಕೆ ನಾವು ಕೈ ಜೋಡಿಸ್ಬೇಕಾಗ್ತದೆ. ಆಗಾಗುವ ಕಾನೂನು ಸುವ್ಯ ಹದಗೆಡುವ ಸುವ್ಯವಸ್ಥೆಗೆ ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳೇ ನೇರ ಕಾರಣ ಅಂತ ಹೇಳ್ತಾರೆ. ಯಾಕಂದರೆ ಕಂದಾಯ ಅಧಿಕಾರಿಗಳ ಪಾತ್ರ ಜಾಸ್ತಿ ಇದರಲ್ಲಿ.
ಗಣಿ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಅವರಿಗೆ ನಮ್ಮ ಧನ್ಯ ಮನವಿಗಳನ್ನು ಅರ್ಪಿಸ್ತೀವಿ. ಇರಗಸಂದ್ರ, ಮಟ್ನಳ್ಳಿ ಮತ್ತು ಎಸ್ ಅಗ್ರಹಾರ ಈ ಈ ಮಧ್ಯೆ ಇರ್ತಕ್ಕಂಥ ಬಂಡೆಗಳನ್ನ ಅಕ್ವಿಸೇಷನ್ ಮಾಡಿಕೊಂಡು ನಾವು ಇದು ಪರ್ಮಿಷನ್ ತಗೊಂಡು ಇದನ್ನ ಗಣಿಗಾರಿಕೆ ಮಾಡ್ತೀವಿ ಅಂತ ಬಂದಿದ್ರು. ಅದನ್ನ ಕೊಡಬಾರ್ದು ಅಂತೇಳಿ ನಾವು ಇದು ಮಾಡಿಕೊಂಡು ಅದು ಕೊಟ್ಟರೆ ನಾವು ನಮ್ಮ ಜೀವ ತಗೊಂಡಂಗೆ. ಮಟ್ನಳ್ಳಿಯಲ್ಲಿ ಗಾಳಿಗೆ ಈ ಪೌಡ್ರ್ ಬರ್ತದಲ್ಲ, ಪೌಡ್ರು ಊರೆಲ್ಲ ಮುಚ್ಚೋಗ್ತದೆ, ಇನ್ನೇನು ಊರು ಏನೋ ಕಾಣಲ್ಲ. ಅದರಲ್ಲಿ ಇವರು ಡೈನಾಮೆಟ್ರಿಕ್ ಇಕ್ಕಿದಾಗ ಮನೆಗಳೆಲ್ಲ ಶೇಕಾಗ್ತವೆ, ಬಂಡೆ ಪಕ್ಕದಲ್ಲೇ ಮನೆಗಳಿದ್ದಾವೆ. ಅದಕ್ಕೋಸ್ಕರ ಇವನ್ ಯಾರನ್ನು ಕೊಡಬಾರ್ದು. ಕುಡಿಯೋಕೆ ನೀರಿದ್ದು ತುಂಬ ಇಂಪಾರ್ಟೆಂಟು. ಅದು ಅವ್ರು ಹೇಳಿದ್ರಲ್ಲ ಕೆರೆ ಅಂತ, ಸಿಮೆಂಟಮ್ಮನ ಕೆರೆ ಅಂತ, ಆ ಕೆರೆಯಲ್ಲಿ ನಮ್ಮ ಫಿಲ್ಟರ್ ನೀರು ಕೂಡ ಹಂಗಿರಲ್ಲ. ಅಷ್ಟು ಚೆನ್ನಾಗಿ ಒಂದದ ಮಳೆ ಬಿದ್ದುಬಿಟ್ರೆ ಆ ಕೆರೆ ಅರ್ಧ ಕೆರೆ ಆಗ್ಬಿಡ್ತದೆ ಆಗ್ಬಿಡ್ತದೆ ವರ್ಷುದ್ದಕ್ಕೂ ಕಾಡು ಪ್ರಾಣಿಗಳು, ಜ ಜಾನುವಾರುಗಳು ಇವೆಲ್ಲ ಕುಡಿಯೋದಕ್ಕೆ ಅವೇ ನೀರು ಗತಿ. ನಮಗೆ ಬೇರೆ ಕೆ ಸಿ ವ್ಯಾಲಿ ನೀರು ಕುಡಿಯೋಕ್ಕಾಗಲ್ಲ, ಕೆ ಸಿ ವ್ಯಾಲಿ ನೀರು ಎಲ್ಲಿ ಕುಡಿಯೋಕ್ಕಾಗಲ್ಲ. ಅದರಿಂದ ಆ ನೀರನ್ನ ತಗೊಂಬಂದು ಕುಡಿತೀವಿ. ಇದು ಮಾಡಿಕೊಂಡು ಇದು ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಇವರಿಗೆ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಬಾರ್ದು ಅಂತ, ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ಅದನ್ನು ಕೊಡಬಾರ್ದು.
ಕೊಡ್ತೀವಿ, ಒಂದೇ ಒಂದು ಇಂಚು ಕಲ್ಲು ಮಾತ್ರ ಕೊಡೋದಿಲ್ಲ. ಸುತ್ತ ಇರೋದು ನಮ್ಮದೇ ಬೌಂಡ್ರಿ, ನಾವೇ ನಾಳೆಯಿಂದನೇ ಫೆನ್ಸಿಂಗ್ ಹಾಕ್ತೀವಿ. ಅದು ಹೆಂಗ್ ಬರ್ತಾರ ಅದ್ರ ಒಳಗಡೆ ಬರಲಿ. ನೂರ ಇಪ್ಪತ್ತು ಎಕರೆ ಅವತ್ತು ಸರ್ಕಾರ ಮಹಾರಾಜರು ಕೊಟ್ಟಿರೋದು ಒಂದೊಂದು ಎಕರೆ ಅರ್ಧ ಅರ್ಧ ಎಕರೆ ಒಬ್ಬೊಬ್ಬರಿಗೆ. ಅಂಥದನ್ನ ಯಾಕೆ ಕಬಳ್ಸಕ್ ಬರ್ತೀರಿ? ನಿಮ್ಗೆ ಕಬಳ್ಸಕ್ ಬೇಜಾನಿದೆ. ಕೋಲಾರ ಬೆಟ್ಟಕ್ಕೆ ಹಾಕ್ರಿ, ತಾಕತ್ತಿದ್ರೆ ಗಂಡು ಸಾಗಿದ್ರೆ ನೀನು. ನಮ್ಮ ಬಡವ್ರ ಹೊಟ್ಟೆ ಒಳಗೆ ಇಲ್ಲಿ ಬಂದ್ರೆ ನಾವು ಬಿಡ್ತೀವ? ಪ್ರಾಣ ಆದ್ರೂ ತಗೊಳ್ತೀವಿ, ಮಾತ್ರ ಇಂಚು ಕಲ್ಲು ಮಾತ್ರ ಕೊಡೋದಿಲ್ಲ ಭೂಮಿ.
ನಮ್ಮ ರೈತ ಸಂಘದ ನಾರಾಯಣಗೌಡರ ಸಮ್ಮುಖದಲ್ಲಿ ಇವತ್ತು ನಡೀತಿರ್ತಕ್ಕಂಥ ಈ ಪ್ರತಿಭಟನೆ, ಗಣಿಗಾರಿಕೆ ವಿರುದ್ಧ ಮಾಡ್ತಿದ್ದ ಪ್ರತಿಭಟನೆಯಲ್ಲಿ ಸೇರಿದ ಗ್ರಾಮಸ್ಥರಿಗೆಲ್ಲ ನನ್ನ ನಮಸ್ಕಾರ. ತಮ್ಮ ಬೇಡಿಕೆ ಏನಂದ್ರೆ, ಗಣಿಗಾರಿಕೆ ಮಾಡೋದ್ರಿಂದ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ತೊಂದರೆ ಆಗುತ್ತೆ ಅನ್ನೋ ಭಾವನೆ ನಮ್ಮಲ್ಲೂ ಈಗ ಕಂಡು ಅನಿಸ್ತಾ ಇದೆ. ಹಾಗಾಗಿ ನಾನು ಆ ಭಾಗದಲ್ಲಿ ಗಣಿಗಾರಿಕೆ ಮಾಡೋದ್ರ ಬಗ್ಗೆ.
ಏನು ನಮ್ಮಲ್ಲಿ ಏನೇನು ದಾಖಲೆಗಳಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಗ್ರಾಮಸ್ಥರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಅದನ್ನ ನಾವು ಗಣಿಗಾರಿಕೆ ಮಾಡೋ ಮಾಡದೇ ಇರೋ ಥರ ನಾವು ಕ್ರಮ ಕೈಗೊಳ್ತೀವಿ.
ರೈತ ಸಂಘದವ್ರು ಕೊಟ್ಟಿರುವಂಥ ಮನವಿನ ಸ್ವೀಕರಿಸಿದ್ದೀವಿ. ಈ ಮೊದಲು ವರದಿ ನೀಡಿದ್ವಿ. ಅದರಂತ ಇದ್ರ ಪ್ರಕಾರ ಈಗಲೂ ಕಾನೂನು ಪ್ರಕಾರ ವರದಿ ನೀಡ್ತೀವಿ.